ಮೇಡಮ್, ನಾನೊಂದು 7 ವರ್ಷದಿಂದ ಮಾಡ್ತಾಯಿದ್ದೀನಿ. ಆನೆ ನೋಡ್ಕೊಳ್ಳೋದು ಒಂದು ಪುಣ್ಯದ ಕೆಲಸ ಮೇಡಮ್. ನಮ್ಮೂರಂದರೆ ಇದು ಮುಂಚೆ ಒಂದು ಈ ಕ್ಯಾಂಪಿಂದು 100 ವರ್ಷದ ಹಿಸ್ಟ್ರಿ ಇದೆ ಅಂತೆ. ಇದು ನಮ್ಮ ಸ್ಟೇಟಲ್ಲೇ ಮೊದಲು ದೊಡ್ಡ ಕ್ಯಾಂಪ್ ಇದ್ದಿದ್ದಂತೆ. ಈಗ ಆನೆಗಳ ಸಂಖ್ಯೆ ಕಮ್ಮಿ ಇದೆ.
ಆನೆ ಕ್ಯಾಂಪು. ಹ್ಮ್
ಮುಂಚೆ ಇದು ನಂಬರ್ 1 ಕ್ಯಾಂಪ್ ಆಗಿತ್ತು ಇದು.
ಹ್ಮ್
ಆನೆಗಳ ಸಂಖ್ಯೆನೂ ಜಾಸ್ತಿ ಇತ್ತು, ಕ್ಯಾಂಪ್ ಕೂಡ ನಂಬರ್ 1 ಆಗಿತ್ತು. ಇದು ನೋಡಿ ಮೇಡಮ್, ಇದು ಪಾದ, ಇವೆಲ್ಲ ಉಗುರುಗಳು.
ಓಕೆ. ಎಷ್ಟು ಉಗುರು ಇರುತ್ತೆ ಸರ್ ಆನೆಗೆ?
ಫ್ರಂಟು 5 ಇರುತ್ತೆ ಮೇಡಮ್, ಹಿಂದೆ 4 ಇರುತ್ತೆ.
ಓಕೆ. ಇದ್ರದ್ದು ಏನಾದ್ರು ಕಟ್ ಮಾಡೋ ಚಾನ್ಸಸ್ ಇರುತ್ತಾ? ಉಗುರು ಕಟ್ ಮಾಡ್ಬೇಕಾ ಅಥವಾ ಅದಾಗೆ ಸೌದೋಗುತ್ತಾ?
ಇಲ್ಲ ಇಲ್ಲ ಮೇಡಮ್, ಇಲ್ಲ, ಓಡಾಡುತ್ತಲ್ಲ ಅವು ಈ ರೀತಿ ಆರಾಮಾಗಿರ್ತವೆ.
ಹ್ಮ್. Oh my god, oh my god.
ಎದ್ದಳ ಊಟ.
ಎದ್ದೇಳ್ತಾ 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 ಕೂರ್ಲಿ ಕೂರ್ಲಿ, ಹಂಗೆ ಕೂರ್ಲಿ ರೀ. ಪುನೀತ್ ರಾಜ್ಕುಮಾರ್ ಇಟ್ಕೊಂಡಿದ್ರಲ್ಲ, ತಗೊಂಡು ಹೋದ್ರಾ?
ಇಲ್ಲ, ಪುನೀತ್ ಅದು ತೊಗೊಂಡು ಹೋಗಿದ್ದಾರೆ. ಮೀನ್ಸ್ ತೊಗೊಂಡು ಹೋಗಿದ್ದಾರೆ, ಮೀನ್ಸ್ ಅಲ್ಲಿ ಸ್ನಾನ ಆಗಿರ್ಬೇಕು ಅನ್ಸುತ್ತೆ.
ಓ ಇಲ್ಲ, ಲಾಸ್ಟಿಗೆ ಬಂದಿದ್ದು ಇದೆ ಅನ್ಸುತ್ತೆ.
ಇದೇ ಇರ್ಬೇಕು, ಇಲ್ಲಿದೆ ಇಲ್ಲಿದೆ ಇದೆ ಇದೇನೆ.
ಹಾಂ, ಇದೆ ಅಲ್ಲ. ಓಕೆ, ಇದು ಸಾಫ್ಟ್ ಇದೆಯಾ?
ಹಾಂ, ಸಾಫ್ಟ್ ಇದೆ ಆಲ್ಮೋಸ್ಟ್. ನಮ್ದು ಇರೋದೆಲ್ಲ ಏನು ತೊಂದರೆ ಇಲ್ಲ ಈಗ ಪ್ರೆಸೆಂಟ್.
ಹ್ಞೂ.
ನೀವು ಸ್ನಾನ ಮಾಡಿಸಿದ್ರೆ ಹೋಗ್ಬನ್ನಿ.
ಓಕೆ, ಅವ್ರನ್ನ ಕವಾಡಿಗ್ರನ್ನ ಮಾತಾಡ್ಸೋಣ ನಾವಿವಾಗ. ಬ್ರದರ್, ನಿಮ್ಮ ಹೆಸರು?
ನನ್ನ ಹೆಸರು ಭಾಗ್ಯಣ್ಣ ಅಂತೇಳಿ.
ಹಾಂ, ಇದೇ ಊರವರಾ?
ಹಾಂ
ಓಕೆ, ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ ಇಲ್ಲಿ?
ಮೇಡಮ್, ನಾನೊಂದು 7 ವರ್ಷದಿಂದ ಮಾಡ್ತಾಯಿದ್ದೀನಿ.
ಹೇಗೆ ಅನ್ಸುತ್ತೆ ಆನೆಗೆ ಸ್ನಾನ ಮಾಡ್ಸೋದು, ಆನೆ ನೋಡ್ಕೊಳ್ಳೋದು?
ಆನೆ ನೋಡ್ಕೊಳ್ಳೋದು ಒಂದು ಪುಣ್ಯದ ಕೆಲಸ ಮೇಡಮ್.
ಪುಣ್ಯದ ಕೆಲ್ಸನಾ?
ಹೌದು, ಈ ಆನೆಗಳ ಜೊತೆ ಒಡನಾಟ ಅಂದರೆ ನಮ್ಗೆ ಖುಷಿ ಆಗುತ್ತೆ
ಹಾ, ಪುಣ್ಯದ ಕೆಲಸ ಅಂದ್ರಲ್ಲ, ಹೇಗೆ ಪುಣ್ಯ?
ಮೇಡಮ್. ಇದು ಆನೆಗಳಂದರೆ ಒಂಥರ ಗಣಪತಿ ಇದ್ದಂಗೆ, ದೇವರು ಅಂತಾರೆ. ಕೆಲವು ಬಂದ ಗೆಸ್ಟ್ಗಳೇ ಹೇಳ್ತಾರೆ, ನೀವು ಸಾಕ್ಷಾತ್ ದೇವ್ರ ಜೊತೆ ಕೆಲಸ ಮಾಡ್ತಿದ್ದೀರಪ್ಪ, ನೀವು ಪುಣ್ಯ ಮಾಡಿದ್ದೀರಿ ಅಂಥೇಳಿ.
ಓಕೆ
ಹಾಗಾಗಿ ಇದ್ರ ಜೊತೆ ಕೆಲಸ ಮಾಡಲಿಕ್ಕೆ ನಮಗೊಂದು ಖುಷಿ ಆಗುತ್ತೆ
ಓಕೆ, ಇದ್ರ ಹೆಸರೇನು ಇವಾಗ?
ಮೇಡಮ್. ಇದ್ರ ಹೆಸರು ಧನುಷ್ ಅಂತೇಳಿ. ಇದು ಇಲ್ಲೇ ಹುಟ್ಟಿರೋ ಮರಿ, ಕುಂತಿ ಅನ್ನೋ ಆನೆಗೆ ಹುಟ್ಟಿರೋದು ಇದು 2018ರಲ್ಲಿ.
ಹಾಂ,
ಇದಕ್ಕೆ ಈಗ ಏಜ್ ಬಂದ್ಬಿಟ್ಟು 5.5 ವರ್ಷ ಇದಕ್ಕೆ
ಓಕೆ. ಇದೊಂದು ಕಂಪ್ಲೀಟ್ ಜವಾಬ್ದಾರಿ ನಿಮ್ದ. ಹೇಗೆ ಡಿವೈಡ್ ಮಾಡ್ಕೊಳ್ತೀರಾ ಕೆಲಸ ಎಲ್ಲಾನು ನೀವು?
ಮೇಡಮ್. ಇದು
ಒಬ್ರು ಎಷ್ಟಾನೆ ನೋಡ್ಕೊಬೇಕು ಇಲ್ಲಿ?
ಈಗ ಒಬ್ಬರು ಅಂದರೆ ಈ ಥರ ಮರಿಗಳಿಗೆಲ್ಲ ನಾವು ಒಬ್ಬೊಬ್ಬರು ಮೇಂಟೈನ್ ಮಾಡ್ತೀವಿ 10 ವರ್ಷ ಆಗೋ ತನಕ ಮರಿಗೆ. ಅಲ್ಲಿ ತನಕ ಆ ಸ್ಟೇಜಲ್ಲಿ 10 ವರ್ಷದ ಒಳಗಿನ ಮರಿಗಳು ನಾವು ಇವತ್ತು ನಾನು ರಜಾ ಹಾಕಿದ್ದೀನಿ ಅಂದ್ರೆ ನಮ್ಮ ಬೇರೆ ಸ್ಟಾಫು ಯಾರು ಬೇಕಾದ್ರೂ ಮೇಂಟೈನ್ ಮಾಡ್ತಾರೆ, ಎಲ್ಲರೂ ಮಾತು ಕೇಳುತ್ತೆ. ಈಗ ಅದಕ್ಕಿಂತ ದೊಡ್ಡ ಆನೆಗಳಂದರೆ ಅದಕ್ಕೆ ಒಬ್ಬ ಮಾವುತ, ಒಬ್ಬ ಕವಡಿ ಅಂತೇಳಿ ಅಸ್ಟೆಂಟ್ ಇರ್ತಾರೆ. ಅವರಿಬ್ಬರಲ್ಲಿ ಯಾರು ಒಬ್ಬರು ರಜಾ ಹೋದರೆ ಅವರು ಮ್ಯಾನೇಜ್ ಮಾಡ್ತಾರೆ.
ಓಕೆ, ಈ ಕೋಲ್ ಇಟ್ಕೊಂಡಿದ್ರಲ್ಲ ಯಾಕೆ? ತಿರುಗಿಸಿ ಹೆಂಗ್ ಸಿಗಿಸ್ಕೊಂಡಿದ್ದೀರಾ? ಓಕೆ.
ಇದು ಇಲ್ಲಿ ಸೊಂಟಕ್ಕೆ ಸಿಗಿಸ್ಕೊಂಡಿರ್ತೀವಿ. ಈ ಕೋಲ್ ಇರಬೇಕು, ಯಾಕಂದರೆ ಅದು ಏನಾರ ಒಂದು ಸ್ವಲ್ಪ ಇದು ಮಾಡಿದಾಗ ಅದು ಇದ್ದರೆ ಒಂದು ಸ್ವಲ್ಪ ಕೋಲ್ ಐತಪ್ಪ ಅವನ ಹತ್ರ ಅಂತೇಳಿ ಅದ್ರ ಮನಸ್ಸಲ್ಲಿ ಬರುತ್ತೆ.
ಹಾಂ ಹಾಂ ಹಾಂ.
ಹಂಗಾಗಿ ಆ ಕೋಲ್ ಇದ್ದರೆ ಒಂದು ಸ್ವಲ್ಪ ಕಂಟ್ರೋಲ್ ಆಗುತ್ತೆ ಅದು ಮೇಡಮ್.
ಎಷ್ಟು ಅವರು ಸ್ನಾನ ಮಾಡಿಸ್ಬೇಕು ಇವಾಗ?
ಇದು ತುಂಬ ಕೆಸರು ಗಿಸರು ಹಾಕೊಂಬಂದಾಗ, ಈಗ ಕಾಡಲ್ಲೆಲ್ಲ ಬಿಟ್ಟಿರ್ತೀವಿ ಮೇಲಿಕ್ಕೆ, ಈ ಮಳೆಗಾಲದಲ್ಲಿ ಆಗ್ಬೋದು ಅಥವಾ ಬೇಸಿಗೆಲ್ಲ ಕೆರೆ ಗೆರೆಗೆ ಹೋಗಿ ಕೆಸರು ಅಥವಾ ಇನ್ನೊಂದೇನೋ ಹಾಕೊಂಬರ್ತಾವೆ ಧೂಳು ಗೀಳು. ಜಾಸ್ತಿ ಹಾಕೊಂಬಂದಾಗ ಒಂದು ಆನೆಗೆ 2ರಿಂದ 3 ಗಂಟೆ ತನಕ ಸ್ನಾನ ಮಾಡಿಸ್ಬೇಕಾಗತ್ತೆ, ಅದು ಕ್ಲೀನ್ ಆಗೋ ತನಕ. ಈಗ ಒಂದು ಸ್ವಲ್ಪ ಬೇಸಿಗೆ ಇರೋದ್ರಿಂದ ಒಂದು ಸ್ವಲ್ಪ ಬೇಗ ಸ್ನಾನ ಆಗುತ್ತೆ, ಯಾಕಂದರೆ ಅಂತ ಏನು ಕೆಸರು ಇರಲ್ಲ ಕಾಡಲ್ಲಿ, ಧೂಳು ಮಣ್ಣು ಗಿಣ್ಣು ಧೂಳು ಇರುತ್ತೆ, ಅದನ್ನೊಂದು ಸ್ವಲ್ಪ ಮೈ ಮೇಲೆ ಹಾಕೊಂಡಿರ್ತವೆ ಸೊಳ್ಳೆ ಗಿಳ್ಳೆ ನೊಣ ಓಡಿಸ್ಕೊಳ್ಳಿಕ್ಕೆ.
ಅದನ್ನು ಬೇಗ ಬೇಗ ತೊಳಿತೀವಿ, ನೀಟಾಗಿ ಕ್ಲೀನ್ ಆಗುತ್ತೆ.
ಇವಾಗ ಮಳೆಗಾಲದಲ್ಲಿ ಆಲ್ರೆಡಿ ಹೊರಗಡೆ ಬಿಟ್ಟಾಗ ಎಲ್ಲ ನೆಂದಿರುತ್ತಲ್ಲ, ಮಳೆಗಾಲದಲ್ಲಿ ಇಷ್ಟೇ ಟೈಮ್ ಸ್ನಾನ ಮಾಡಿಸ್ತೀರಾ ಅಥವಾ ಡೈಲಿ ಸ್ನಾನ ಮಾಡಿಸ್ತೀರಾ? ಒಂದಿನ ಒಂದೊಂದಿನ ಬಿಟ್ಟ ಹೇಗೆ?
ಇಲ್ಲ, ಪ್ರತಿ ಆನೆಗಳಿಗೂ ಡೈಲಿ ಸ್ನಾನ ಮಾಡಿಸ್ತೀವಿ. ಕಾಡಿಂದ ಕರ್ಕೊಂಬರ್ತೀವಿ, ಇಲ್ಲಿ ನೀರು ಕುಡಿಸಿ ಸ್ನಾನ ಮಾಡಿಸಿ ಮತ್ತೆ ಇದಕ್ಕೆ ಲೈಟಾಗಿ ಫೀಡ್ ಕೊಡ್ತೀವಿ, ಸ್ನ್ಯಾಕ್ಸ್ ಟೈಪು. ಅದನ್ನು ಕೊಟ್ಟು ಮತ್ತೆ ಕಾಡಿಗೆ ಬಿಡ್ತೀವಿ. ಮಳೆಗಾಲದಲ್ಲಿ ಅಂದರೆ ಮಳೆ ಬರ್ತಾನೆ ಇರುತ್ತೆ, ಇವು ಕೆಸರು ಏನು ಸಿಗುತ್ತೋ ಎಲ್ಲ ಹಾಕ್ಕೊಂಡು ಅದರಲ್ಲಿ ಉಳ್ಳಾಡ್ಕೊಂಡು ಬಂದಿರ್ತವೆ. ಕೆಲವೊಂದು ಜಾಗ ಕೆಮ್ಮಣ್ಣು ಅಂತ ಬರುತ್ತೆ, ಕೆಂಪು ಮಣ್ಣು, ಅದು ಹಾಕೊಂಡ್ರಂತೂ ಅದು ಹೋಗೋದೇ ಇಲ್ಲ. ತೊಳ್ದು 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 ಕ್ಲೀನ್ ಮಾಡ್ಕೋಬೇಕು.
ನಿಮಗೆ ಒಳ್ಳೆ ವರ್ಕೌಟ್ ಆಗಾದ್ರೆ ಎಕ್ಸಸೈಸ್, ಜಿಮ್ಗೆ ಹೋಗೋದೇನು ಬೇಡವೇ ಬೇಡ.
ವರ್ಕೌಟ್ ಆಗತ್ತೆ ಮೇಡಮ್, ಖಂಡಿತ. ಎಕ್ಸಸೈಸೇ ಬೇಡ ನಮಗೆ, ಜಿಮ್ ಗಿಮ್ ಏನೇ ಬೇಡ.
ಇವಾಗ ಸ್ಟಾರ್ಟಿಂಗು ನಾವು ಹ್ಯೂಮನ್ ಅಂತ ಹೇಳಿದ್ರೆ ತಲೆಯಿಂದ ಸ್ನಾನ ಮಾಡ್ತೀವಿ, ಇವಾಗ ಹೆಡ್ ವಾಶ್ ಮಾಡ್ಕೊಂಡು. ನೀವು ಯಾವ ಥರ ಪ್ರೊಸೆಸಿಂಗ್ ಎಲ್ಲಿಂದ ಸ್ಟಾರ್ಟ್ ಮಾಡ್ತೀರಾ?
ನಾವು ಅಲ್ಲಿಂದನೇ ಮಾಡ್ತೀವಿ ಮೇಡಮ್. ಅಲ್ಲಿಂದ ತೊಳ್ಕೊಂಡು ಈ ಕಡೆ ಬಂದು ಹಿಂಗಾಸ್ ಬಂದು ಮತ್ತೆ ಅಲ್ಲಿಗೆ
ಇವಾಗ ಉಲ್ಟಾ ಇದು ಉಲ್ಟಾ ಆಗುತ್ತಾ?
ಆಗುತ್ತೆ. ಈಗ ಒಂದು ಸೈಡ್ ಆ ಸೈಡ್ ಆಯಿತು, ಈಗ ಆ ಸೈಡ್ ಕ್ಲೀನ್ ಆದ್ರ ಮೇಲೆ ಮತ್ತೆ ಇದನ್ನ ಇವನ್ನ ಎಬ್ಬಿಸಿ ಈ ಸೈಡ್ ಕೂರಿಸಿ ಹಿಂಗೆ ಮಲ್ಸ್ತೀವಿ.
ನೀವು ಒಂದ್ ಸೈಡ್. ಇವಾಗ ಆನೆಗಳಿಗೆ ನೀರಂದ್ರೆ ಭಯನ, ನೀರಂದ್ರೆ ಇಷ್ಟ ಪಡ್ತಾವ?
ನೀರಂದರೆ ಇಷ್ಟ ಇವಕ್ಕೆ.
ಓಕೆ, ಹಾಂ ಹಾಂ. ಇವಾಗ ಬೇಸಿಗೆ ಟೈಮಲ್ಲಿ ಇವಾಗ ನೀರ್ ಬಿಟ್ಟು ಮೇಲೆ ಬರ್ಲಿಕ್ಕೆ ಇವಾಗ ಮನ್ಸಾಗುತ್ತಾ ಇಲ್ವಾ? ಹೇಗೆ ಅವುಗಳ ಮನಸ್ಥಿತಿ ನೀವೆಷ್ಟು ಅರ್ಥ ಮಾಡ್ಕೊಂಡಿದ್ದೀರಾ?
ಅಂದರೆ ಈಗ ಬಿಸಿಲು ತುಂಬ ಇದೆಯಲ್ಲ ಮೇಡಮ್ ಅವರೇ, ಅದ್ರದ್ದು ಆನೆದು ಬಣ್ಣ ಕಪ್ಪು. ಈಗ ಛತ್ರಿ ನಾವು ಹಿಡ್ಕೊಂಡ್ರೆ ಹೇಗೆ ಇದಾಗತ್ತೆ ನೋಡಿ, ಹಾಗೆ ಇವಕ್ಕೂ ಬಿಸಿಲು ಅಂದರೆ ಆಗಲ್ಲ ಜಾಸ್ತಿ. ಅದಕ್ಕೆ ಇವು ನೀರನ್ನೇ ಇಷ್ಟಪಡ್ತವೆ
ಓಕೆ, ನೀವು ಇವಾಗ ಕಾಡಿಗಿಂದ ಕರ್ಕೊ ಬಂದ್ರಲ್ಲ, ಬೆಳಗ್ಗೆ ನೋಡಿದ್ವಲ್ಲ ನಾವು, ಎಷ್ಟು ಗಂಟೆ ಕಾಡಿಗೆ ಹೋಗ್ತೀರಾ?
ಮೇಡಮ್. ನಾವೊಂದು 5:30ಗೆ ಹೋಗ್ತೀವಿ. 5:30ರಿಂದ 6 ಗಂಟೆ ಒಳಗೆ ಹೋಗ್ಬಿಡ್ತೀವಿ ಕಾಡಿಗೆ. ಯಾಕಂದರೆ ಇವನ್ನ ನಾವೊಂದು 5 ಗಂಟೆಗೆ ಹೇಳ್ತೀವಿ, ಮಿಸ್ಸೇ ಇಲ್ಲ.
ಹಂಗಾರೆ ಎಷ್ಟು ಗಂಟೆಗೆ ಎದ್ದೇಳ್ತೀರಾ ಬ್ರದರ್ ನೀವು? ಓ, ಮಿಸ್ಸೇ ಇಲ್ಲ. ಒಂದ್ ಅರ್ಧ ಗಂಟೆ ಹೆಚ್ಚು ಕಡಿಮೆ ಲೇಟ್ ಆದ್ರೆ?
ಆಗುತ್ತೆ, ಕೆಲವೊಂದು ಟೈಮು ಆಗುತ್ತೆ ಮೇಡಮ್, ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಮ್
ಒಂದು 10 ನಿಮಿಷ ಕಾಲು ಗಂಟೆ ಲೇಟ್ ಆಗುತ್ತೆ.
ಹ್ಮ್.
ಒಂದು 5:30ರಿಂದ 6:30 ಒಳಗೆ ನಾವು ಕಾಡಲ್ಲಿರ್ತೀವಿ.
ನೀವು ಕಾಡಿಗೆ ಒಬ್ಬೊಬ್ರೇ ಹೋಗ್ತಿರಲ್ಲ, ಭಯ ಆಗಲ್ವಾ?
ಭಯ ಏನಾಗಲ್ಲ ಮೇಡಮ್, ನಮ್ಗಂದರೆ ರೂಢಿ ಇದೆಯಲ್ಲ ಕಾಡು, ಹಾಗಾಗಿ ಭಯ ಆಗಲ್ಲ.
ಹ್ಮ್. ಅವು ಪುಂಡಾನೆಗಳು ಬಂದ್ರೆ?
ಕೆಲವೊಂದು ಟೈಮು ಈಗ ಕಾಡಾನೆ ಗಿಡನೆ ಅವು ಏನಾರು ಇದ್ದಾಗ ಇವುಗಳ ಜೊತೆ ಅಂಥ ಟೈಮಲ್ಲಿ ಒಬ್ಬೊಬ್ಬರೇ ಆದರೆ ಭಯ ಆಗತ್ತೆ.
ಹ್ಮ್
ಈಗ ನಾನು ಈ ಆನೆನೂ ಮತ್ತು ಇನ್ನೊಂದು ಸಾಗರನ್ನೋ ಆನೆನ ಇವೆರಡನ್ನೂ ಜೊತೆಲೇ ಬಿಟ್ಟಿರ್ತೀವಿ.
ಹ್ಮ್.
ಇವೆರಡು ಜೊತೆಲಿ ಇರ್ತವೆ.
ಸರ್, ಇವೆರಡು ನೀವು ಬಿಟ್ಟಾಗ ಜೊತೆಲೆ ಅದವು, ಬರ್ಬೇಕಲ್ಲೂ ಜೊತೆಲೆ ಮೇಯ್ತಾ ಇರ್ತಾವ?
ಅವು ಜೊತೆಲೇ ಇರ್ತಾವೆ ಅಂತ ಹೇಳಿಕ್ ಬರಲ್ಲ. ಒಂದೊಂದು ದಿವಸ ಅವು ಮೂಡ್ ಬಂದಂಗೆ, ಇವತ್ತು ಜೊತೆಲೇ ಇದ್ದರೆ ನಾಳೆ ಜೊತೆಲಿ ಇರಲ್ಲ ಅದು. ಇದು ಈ ಕಡೆ ಹೋಗಿರತ್ತೆ, ಇನ್ನೊಂದು ಆ ಕಡೆ ಹೋಗಿರತ್ತೆ, ಹಂಗೆ ಡಿವೈಡ್ ಆಗ್ತವೆ. ಅಂಥ ಟೈಮಲ್ಲಿ ನಾವು ನಮ್ಮ ಮನೆಗೆ ನಾನು ಒಬ್ಬನೇ ಇರೋದ್ರಿಂದ ನಾನು ಒಬ್ಬನೇ ಹುಡ್ಕೊಂಬರ್ಬೇಕಾಗತ್ತೆ.
ಓಕೆ.
ಅವರು ಮಾವುತ ಕವಡಿ ಇದ್ದರೆ ಆ ಆನೆಗೆ ಹೋಗ್ತಾರೆ, ಅಥವಾ ಇನ್ನೊಂದು ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ತೀವಿ ನಾವು. ಅವ್ರ ಆನೆ ಸಿಗ್ತಾ ಇಲ್ಲಿ ನೋಡ್ಕೊಳ್ತೀವಿ, ಆಮೇಲೆ ಇದ್ರ ಜಾಡ್ ಹಿಡ್ಕೊಂಡು ಇದಕ್ಕೆ ಹುಡ್ಕೊಂಡು ಮತ್ತೆ ಅದ್ರ ಹತ್ರನೇ ಕರ್ಕೊಂಬಂದು ಅಲ್ಲಿಂದ ನಾವು ಬರ್ತೀವಿ. ಮತ್ತೆ ಆ ರೀತಿ ಅಡ್ಜಸ್ಟ್ ಮಾಡ್ಕೊಳ್ತೀವಿ.
ಇವ್ರ ಜೊತೆ ಕಾಡಾನೆಗಳಿರುತ್ತಲ್ಲ, ನೀವು ಇದನ್ನ ಹೆಂಗ್ ಕರಿತೀರಾ, ನೀವು ಹೆಂಗ್ ಇಟ್ಕೋತೀರಾ ನೀವು ಇದನ್ನ?
ಈಗ ಇವುಗಳ ಜೊತೆ ಕಾಡಾನೆ ಇದ್ದಾಗ ನಾವು ತೀರಾ ಇಷ್ಟು ಹತ್ರ ಹೋಗ್ಲಿಕ್ಕೆ ಆಗಲ್ಲ ಮೇಡಮ್. ಇದಾದರೆ ನಮಗೇನೂ ಮಾಡಲ್ಲ, ಕಾಡಾನೆ ನಮಗೆ ಚಾರ್ಜ್ ಮಾಡುತ್ತೆ. ಅದಕ್ಕೆ ದೂರದಿಂದನೇ ನೋಡ್ಕೊಳ್ತೀವಿ. ಈಗ ಕಾಡಲ್ಲಿ ನಮ್ಮ ಆನೆಗಳು ಹೋಗಿರೋದು, ಕಾಡಾನೆ ಹೋಗಿರೋದು ವ್ಯತ್ಯಾಸ ಗೊತ್ತಾಗತ್ತೆ ನಮಗೆ.
ಹೆಂಗೆ ವ್ಯತ್ಯಾಸ ಗೊತ್ತಾಗುತ್ತೆ ಸರ್? ಕಾಡಾನೆ ಹೋಗಿರೋದು ಹೆಂಗ್ ಐಡೆಂಟಿಫೈ ಮಾಡ್ತೀರಾ?
ಇದಕ್ಕೆ ಕಾಲಿಗೆ ಚೈನ್ ಹಾಕಿ ಬಿಟ್ಟಿರ್ತೀವಿ, ಹೋದಲ್ಲಿ ಉದ್ದಕ್ಕೂ ಜಾಡ್ ಬಿದ್ದಿರುತ್ತೆ, ಚೈನಿಂದ ಮಾರ್ಕ್ ಬಿದ್ದಿರುತ್ತೆ. ಕಾಡಾನೆ ಓಪನ್ ಕಾಲಿರುತ್ತೆ, ಅಲ್ಲೊಂದು ಹೆಜ್ಜೆ ಇಲ್ಲೊಂದು ಹೆಜ್ಜೆ ಇಟ್ಕೊಂಡು ಹೋಗಿರುತ್ತೆ. ಆ ಹೆಜ್ಜೆನ ನೋಡಿಕೊಂಡು ನಾವು ಇದು ಮಾಡ್ಕೊಳ್ತೀವಿ. ಅಂಥ ಟೈಮಲ್ಲಿ ನಾವು ಜಾಡಲ್ಲಿ ಜಾಗ್ರತೆಯಿಂದ ಹೋಗ್ತೀವಿ. ಆಮೇಲೆ ಈಗ ಆನೆ ಹತ್ರದಲ್ಲೆಲ್ಲ ಮುಟಿಯಾಗಿರೋ ಸೌಂಡ್ ಬಂತು ಅಂದರೆ ಸಡನ್ನಾಗಿ ಆನೆ ಹತ್ರ ಹೋಗಲ್ಲ ನಾವು. ಒಂದು ಮರ ಗಿರ ಹತ್ಕೊಂಡು ನೋಡ್ತೀವಿ, ಸುತ್ತಮುತ್ತ ನೋಡ್ಕೊಳ್ತೀವಿ. ನಮ್ಮ ಆನೆ ಮಾತ್ರ ಇದೆಯೋ ಅಥವಾ ಅದ್ರ ಜೊತೆ ಬೇರೆ ಆನೆ ಇದೆಯೋ ಕಾಡಾನೆ ಇದೆಯೋ ನೋಡ್ಕೊಳ್ತೀವಿ. ಸುತ್ತಮುತ್ತ ಒಂದು 5 ನಿಮಿಷ ಅಬ್ಸರ್ವೇಷನ್ ಮಾಡಿಕೊಂಡು ಯಾವುದೂ ಇಲ್ಲ ಅಂದರೆ ಧೈರ್ಯವಾಗಿ ನಮ್ಮ ಆನೆ ಹತ್ರ ಹೋಗ್ತೀವಿ. ಬೈ ಚಾನ್ಸ್ ಕಾಡಾನೆ ಏನಾರು ಇದೆ ಅಂದರೆ ಇದನ್ನು ಅಲ್ಲೇ ಬಿಟ್ಟು ಬರ್ತೀವಿ. ಅದು ಯಾವಾಗ ಬಿಟ್ಟು ಹೋಗುತ್ತಲ್ಲ ವಾಚ್ ಮಾಡ್ತಾ ಇರ್ತೀವಿ. ಈಗ ಬೆಳಗ್ಗೆ ನಾವು ಹುಡ್ಕಕ್ಕೆ ಹೋಗಿದ್ದೀವಿ, ಇದ್ರ ಜೊತೆ ಕಾಡಾನೆ ಇದೆ ಅಂದಾಗ ಅದನ್ನು ಅಲ್ಲೇ ಬಿಟ್ಟು ಬಂದಿರ್ತೀವಿ. ಮತ್ತೆ ತಿಂಡಿ ಗಿಂಡಿ ತಿಂದ್ಕೊಂಡು ಇನ್ನೊಂದು ಟೈಮ್ ಹೋಗ್ತೀವಿ. ವಾಪಸ್ ಬಂದು ಒಂದು 10-11 ಗಂಟೆ ಕಡೆ ಮತ್ತೆ ಹೋಗ್ತೀವಿ. ಅವಾಗನೂ ಇತ್ತಂದ್ರೆ ಮತ್ತೆ ಬಿಡ್ತೀವಿ. ಆಮೇಲೆ ಅದು ಹೋಗಿರುತ್ತೆ, ಅದೇನು ಇದ್ರ ಜೊತೆನೇ ಇರಲ್ಲ. ಕೆಲವೊಂದು ಹೆಣ್ಣಾನೆಗಳ ಜೊತೆ ತಿಂಗಳಾನ್ಗಟ್ಲೆ ಇರುತ್ತೆ ಕಾಡಾನೆಗಳು.
ತಿಂಗ್ಳಾನ್ಗಟ್ಲೆ ಇರುತ್ತಾ?
ಹೌದು
ಅವಾಗ ಕರ್ಕೊಬರೋದು ತುಂಬಾ ಕಷ್ಟ ಆಗುತ್ತೆ ತಿಂಗ್ಳಾನ್ಗಟ್ಲೆ ಇದ್ದಾಗ.
ಹೌದು, ನಾವು ಅದನ್ನು ಟ್ರ್ಯಾಕ್ ಮಾಡ್ತಾನೆ ಇರ್ತೀವಿ ಡೈಲಿ, ಬಿಟ್ಟು ಹೋಗಲ್ಲ ಕಾಡಾನೆ.
ಹ್ಮ್ ಹ್ಮ್. ಓಕೆ.
ಈಗ ಅವು ಮೀಟಿಂಗ್ ಸೀಸನಲ್ಲಿ ಆ ಟೈಮಲ್ಲೆಲ್ಲ ಜೊತೆಯಲ್ಲೇ ಇರುತ್ತೆ, ಮಾಡೋಕ್ಕಾಗಲ್ಲ.
ಅದನ್ನೇನು ನೀವು ಕಂಟ್ರೋಲ್ ಮಾಡ್ಲಿಕ್ಕೆ ಆಗೋದೇ ಇಲ್ಲ.
ಅಂಥ ಟೈಮಲ್ಲಿ ಅದನ್ನು ಕಾಡಲ್ಲೇ ಬಿಟ್ಟಿರ್ತೀವಿ. ಇನ್ನು ಡೈಲಿ ನೋಡ್ಕೊಂಡು ಬರ್ತಾ ಇರ್ತೀವಿ 2 ಟೈಮ್.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ ಡಿಜಿಟಲ್ ಮಾಧ್ಯಮ ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.
ನಮ್ಮೂರಂದರೆ ಇದು ಮುಂಚೆ ಒಂದು ಈ ಕ್ಯಾಂಪಿಂದು 100 ವರ್ಷದ ಹಿಸ್ಟ್ರಿ ಇದೆ ಅಂತೆ.
ಹ್ಮ್.
ಇದು ನಮ್ಮ ಸ್ಟೇಟಲ್ಲೇ ಮೊದಲು ದೊಡ್ಡ ಕ್ಯಾಂಪ್ ಇದ್ದಿದ್ದಂತೆ. ಈಗ ಆನೆಗಳ ಸಂಖ್ಯೆ ಕಮ್ಮಿ ಇದೆ.
ಆನೆ ಕ್ಯಾಂಪು. ಹ್ಮ್
ಮುಂಚೆ ಇದು ನಂಬರ್ 1 ಕ್ಯಾಂಪ್ ಆಗಿತ್ತು ಇದು.
ಹ್ಮ್.
ಆನೆಗಳ ಸಂಖ್ಯೆನೂ ಜಾಸ್ತಿ ಇತ್ತು, ಕ್ಯಾಂಪ್ ಕೂಡ ನಂಬರ್ 1 ಆಗಿತ್ತು.
ಓಕೆ. ಹಾ, ಹಂಗಾಗಿ ಇಲ್ಲೇ ಜಾಬಿಗೆ ಸೇರ್ಕೊಂಡ್ರಿ ನೀವು.
ಹೌದು.
ನೀವು ಇಷ್ಟಪಟ್ಟಿನೇ ಬಂದಿದ್ದ ಅಥವಾ ಅನಿವಾರ್ಯತೆ ಇತ್ತ ಇಲ್ಲಿಗೆ ಬರ್ಬೇಕು ಅಂತ? ನಿಮ್ಮ ಫ್ಯಾಮಿಲಿನೇ ಇಲ್ಲಿ ವರ್ಕ್ ಮಾಡ್ತಾ ಇದ್ರ?
ಇಲ್ಲ ಮೇಡಮ್, ನಮ್ಮ ಫ್ಯಾಮಿಲಿ ವರ್ಕ್ ಮಾಡ್ತಿರ್ಲಿಲ್ಲ.
ಹ್ಮ್
ನಮ್ಮ ಫ್ಯಾಮಿಲಿಯಲ್ಲಿ ನಾನೇ ಫಸ್ಟ್ ಬಂದಿದ್ದು. ಇಲ್ಲಿ ಇಂಟರ್ವ್ಯೂ ಕರೀತಾರಲ್ಲ, ಅದರಲ್ಲಿ ಕ್ಯಾಟಗರಿಯಲ್ಲಿ ಒಂದು ಪೋಸ್ಟ್ ಇತ್ತು.
ಹ್ಮ್
ನಾನು ಕೂಡ ಇದು ಫೀಲ್ಡ್ ವರ್ಕು ಮುಂಚೆ ಮಾಡ್ತಾಯಿದ್ದೆ ಇದೇ ಡಿಪಾರ್ಟ್ಮೆಂಟಲ್ಲಿ.
ಹ್ಮ್ ಹ್ಮ್.
ಹಾಗಾಗಿ ಇದೇ ಡಿಪಾರ್ಟ್ಮೆಂಟಲ್ಲಿ ಸೇರ್ಬೇಕಂತ ಆಸೆ ಇತ್ತು, ಹಂಗಾಗಿ ಸೇರಿಕೊಂಡು
ಸರಿ, ಆನೆ ಮೈ ತೊಳೆಯೋಣ ಬನ್ನಿ. ನಮಗೂ ಕೂಡ ದೇವ್ರ ಕಾರ್ಯ ಮಾಡಿದಷ್ಟು ಪುಣ್ಯ ಬರುತ್ತೆ. ಯಾಕಂದ್ರೆ ಗಜರಾಜ ಗಣಪತಿ.
ಬರ್ತೀವಿ.
ವಾ.
ತಗೊಳ್ಳಿ ಮೇಡಮ್, ಈ ಬ್ರಷ್ ತಗೊಳ್ಳಿ.
ಹಾ.
ಹೀಗೆ ನೀರು ಹಾಕ್ಕೊಂಡು ಒಂದು ಕಡೆಯಿಂದ ಚೆನ್ನಾಗಿ ಉಜ್ಜಿ ಮೇಡಮ್.
ಓ, ಬಟ್ಟೆ ಇದ್ ಮಾಡ್ತೀವಲ್ಲ ಆತರ.
ಬಟ್ಟೆಕ್ಕಿಂತ ಜೋರಾಗಿ ಉಜ್ಜಿದ್ರು ಅಡ್ಡಿ ಇಲ್ಲ, ಅದಕ್ಕೆ ಜೋರಾಗಿ ಉಜ್ಜಿದಷ್ಟು ಖುಷಿಯಾಗತ್ತೆ. ಯಾಕಂದರೆ ಅದಕ್ಕೆ ಈ ಕಾಡಲ್ಲಿ ಟಿಕ್ಸು ಮತ್ತು ಸೊಳ್ಳೆ ಗಿಳ್ಳೆ ಕಚ್ಚಿರುತ್ತೆ, ಅದು ತುರ್ಕೆ ಇರುತ್ತೆ.
ಹೌದಾ? ಹ್ಮ್. ಇಲ್ಲ ಆಗಿದ್ಯಲ್ಲ, ಇದೇನಿದು?
ಹಾಂ, ಇದು ಕಾಡಲ್ಲಿ ಏನೋ ಮುಳ್ಳುಗಿಳ್ಳು ಚುಚ್ಚಿರುತ್ತೆ ಮೇಡಮ್. ಹಿಂಗೆ ಮಲಗುತ್ತಲ್ಲ, ಅದಕ್ಕೆ ನಿದ್ದೆ ಬಂದಾಗ ಮಲಗುತ್ತೆ.
ನೀವು ಕಾಡಲ್ಲಿ.
ಹಾ, ಇವಾಗ
ಹಾಂ ಸರ್, ಬನ್ನಿ ಮೇಡಮ್, ಈ ಕಡೆ ಬನ್ನಿ.
ಮಕ್ಕಳೆಲ್ಲ ಬರ್ತವೆ, ತುಂಬಾ ಇಷ್ಟಪಡ್ತಾರೆ.
ಹಾಂ, ಮಕ್ಕಳೆಲ್ಲ ತುಂಬ ಇಷ್ಟಪಡ್ತಾರೆ ಮೇಡಮ್.
ಓಕೆ. ಅಯ್ಯ, ಆನೆಗೆ ಮೈ ತೊಳೆದ್ರೆ ದೇವರಷ್ಟೇ ನಮಗೆ ಪುಣ್ಯ ಬರುತ್ತೆ ಅಂತ ದೇವ್ರ ಕಾರ್ಯ ಮಾಡಿದಷ್ಟು. ಬಾ ತೊಳೆಯೋಣ. ಏನ್ ಓದ್ತಾ ಇದೀಯಾ? ಏನ್ ಓದ್ತಾ ಇದೀಯಾ?
Second, sorry, third standard.
Kannada ಬರಲ್ವಾ? ಮತ್ತೆ ಓ ಆನೆ ನೋಡೋದ್ರಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ದಾನೆ, ನಾನು ಏನ್ ಕೇಳಿದ್ರು ಹೇಳ್ತಾ ಇಲ್ಲ. ಯಾವೂರು? ಬೆಂಗಳೂರಿಂದ ಬಂದಿದ್ಯಾ? ಓ, ಹಂಗಾಗಿ ನಿಂಗೆ ಮಜಾ ಎರಡೂ ಆಯ್ತು ಅಂತ ಹೇಳಿ. ಅಮ್ಮಂಗೆ ಎಲೆಕ್ಷನ್ ಡ್ಯೂಟಿನೂ ಆಯ್ತು, ನಿನ್ಗೆ ಇಲ್ಲಿ ಆನೆ ಶಿಬಿರಕ್ಕೆ ಬಂದು ಆನೆ ಮೈ ತೊಳ್ದಂಗೂ ಆಯ್ತು ಅಂತ ಹೇಳಿ. ಖುಷಿ ನೋಡು, ಖುಷಿನಾ?
ಮೂರು.
ಮೂರ್ ಮೈ ತೊಳ್ದಿದ್ಯಾ?
ಯಾಕಂದ್ರೆ ನನ್ನ ಎಕ್ಸಾಮು ಮುಗೀತು.
ಹಾ, ಎಕ್ಸಾಮ್ ಮುಗೀತು, ಮಮ್ಮಂಗ್ ಡ್ಯೂಟಿ ಆಯ್ತು, ಇನ್ ರಜದಲ್ಲಿ ಮಜಾನೂ ಆಯ್ತು. ಬಾ ಬಾ. ಓಕೆ ಸರ್, ಇವಾಗ
ನೋಡಿ ಮೇಡಮ್, ಇದು ಉಣ್ಣೆ ಅಂತೀವಿ ಇದಕ್ಕೆ. ಇವು ಕಾಡಲ್ಲಿರ್ತವೆ.
ಏನು ಸರ್? ಓಕೆ.
ಈ ಬೇಸಿಗೆ ಸೀಸನಲ್ಲಿ ಇವು ಜಾಸ್ತಿ ಇರ್ತವೆ.
ಹಾಂ
ಇವು ನಮಗೂ ಕಚ್ತವೆ, ಆನೆಗಳಿಗೂ ಕಚ್ಚಿರ್ತವೆ.
ಹಾಂ
ಇವು ರಕ್ತ ಕುಡಿದು ಕುಡಿದು ಇಷ್ಟು ದಪ್ಪನೂ ಆಗ್ತವೆ.
ಹಾಂ
ನಾವು ಇದು ತುಂಬ ಒಂಥರ ನಂಜಿದು.
ಹಾಂ ಹಾಂ.
ಆಮೇಲೆ ಅದು ಕಚ್ಚಿದ ಜಾಗ ತುಂಬ ಕೆರೆತ ಬರುತ್ತೆ.
ಓಕೆ ಸರ್, ಇಷ್ಟು ದೊಡ್ಡ ಆನೆಗೆ ಅಷ್ಟು ಚಿಕ್ಕದು ತುಂಬಾ ಪೈನ್ ಆಗುತ್ತಾ?
ಹಾಂ
ಓಕೆ, ಅದನ್ನೆಲ್ಲ ಡೈಲಿ ನೋಡಿ ನೋಡಿ ನೀವು ತೆಗ್ದಾಕ್ತೀರಾ?
ಹಾಂ ಸ್ನಾನ ಮಾಡಿಸ್ಬೇಕಾದ್ರೆ ನಾವು ತೆಗ್ದಾಕ್ತೀವಿ.
ಹ್ಮ್ ಹ್ಮ್.
ಆಮೇಲೆ ಅಲ್ಲಿ ಚೆನ್ನಾಗಿ ಸ್ಕ್ರಬ್ ಮಾಡ್ತೀವಿ ಆ ಬ್ರಷಲ್ಲಿ.
ಓಕೆ.
ಆವಾಗ ಅದಕ್ಕೆ ಚೆನ್ನಾಗಿ ಅನಿಸುತ್ತೆ ಮೇಡಮ್.
ಹಾಂ, ಅಮ್ಮ ಏನ್ ಕೆಲಸ ಮಾಡ್ತಾರೆ?
ಅಮ್ಮ ಪೊಲೀಸು.
<laughs> ಹೌದಾ? ಓಕೆ ಮೇಡಮ್, ಹೆಸರೇನು ನಿಮ್ಮದು? ಓಕೆ, ಯಾವ ಡಿಪಾರ್ಟ್ಮೆಂಟ್ ವರ್ಕ್ ಮಾಡ್ತೀರಾ? ಓಕೆ, ಇವಾಗ ಇವತ್ತು ರಜಾ ಇದೆ ಅಂತ ಕರ್ಕೊಂಡ್ ಬಂದಿದ್ರಾ ಮಗನ್ನ?
ಡ್ಯೂಟಿಗೆ ಡೆಪ್ಯೂಟ್ ಆಗಿದ್ದೀನಿ ಇಲ್ಲಿ ಶಿವಮೊಗ್ಗಗೆ, ಫ್ರಮ್ ಬ್ಯಾಂಗ್ಳೂರ್.
ಓಕೆ. ಓ ಓಕೆ, ಬ್ಯಾಂಗ್ಳೂರಿಂದ ಬಂದು ಫಸ್ಟ್ ಟೈಮ್ ಮೇಡಮ್ ಇಲ್ಲಿಗೆ ಬರ್ತಾ ಇರೋದು?
Shivamogga first time election duty.
Okay, ಹೇಗಿದೆ ಶಿವಮೊಗ್ಗ ಹಾಗಾದ್ರೆ? ಓಕೆ, thank you. ಹಾಂ ಸರ್, ಇವಾಗ ನೀವು ಹೇಳ್ತಾ ಇದ್ರಿ ಆನೆಗಳಿಗೆ ಏನಾದರೂ ಕಲೆ ಆಗಿದ್ರೆ ಗೊತ್ತಾಗುತ್ತೆ, ಮತ್ತೆ ಅವು ಏನಾದರೂ ಪುಂಡಾನೆ ಜೊತೆ ಹೊಡೆದಾಡಿದ್ರೆ ಗೊತ್ತಾಗುತ್ತೆ ಅಂತ, ಮಾರ್ಕ್ ಇರುತ್ತೆ ಅಂತ ಹೇಳಿ. ನೀವು ಹಿಂದಿನ ದಿನ ಸ್ನಾನ ಮಾಡ್ಬೇಕಾದ್ರೆ ಅಷ್ಟು ಅಬ್ಸರ್ವ್ ಮಾಡಿ ಕಳ್ಸಿರ್ತೀರಾ? ಇವಾಗ ಒಂದ್ ರೀತಿಯಾಗಿ ಮಕ್ಕಳಿಗೆ ಸ್ನಾನ ಮಾಡಿಸ್ತಾರ ಅಮ್ಮಂದಿರು, ಎಲ್ಲ ನೋಡ್ತಾರಲ್ಲ ಆ ರೀತಿಯಾಗಿ A to Z.
ಈಗ ನಾವು ಕಾಡಿಗೆ ಇವತ್ತು ಬಿಟ್ಟು ಬಂದಿರ್ತೀವಿ, ಮತ್ತು ನಾಳೆ ಹೋದಾಗ ನಾವು ಫಸ್ಟ್ ಆನೆ ಸಿಕ್ಕಿದಾಗ ನಾವು ನೋಡ್ಕೊಳ್ಳೋದೇ ಅದು, ಸುತ್ತಮುತ್ತ ಏನಾರು ಆಗಿದೆಯಾ, ಕಾಡಾನೆ ಏನಾರು ಬಂದು ಗಾಯ ಗೀಯ ಮಾಡಿದ್ಯಾ, ಗುದ್ದಾಡಿದಾವ ಅಂತ ನೋಡ್ಕೊಳ್ತೀವಿ.
ಹ್ಮ್. ಓಕೆ.
ಏನೂ ಇಲ್ಲ ಅಂದರೆ ಬಿಚ್ಕೊಂಬರ್ತೀವಿ.
ಆ ಹ್ಮ್
ಹಾಗೇನಾರು ಇದ್ದಾಗ ಗಾಯ ಗೀಯ ಆಯಿತು ಅಥವಾ ಫೈಟಿಂಗ್ ಏನಾರು ಆಗಿ ಏನಾರು ಮಾರ್ಕ್ ಆಗಿದ್ದರೆ ಆಯಿತು ಪುಟ್ಟ ಅಲ್ಲಿಂದ ಮುಟ್ಟು.
ಹ್ಮ್
ಆವಾಗ ಬಂದು ನಮ್ಮ ಇಲ್ಲಿ ಆನೆಗಳಿಗೆ ನಮ್ಮ ಇಲಾಖೆ ಜಮೇದಾರ್ ಅಂತಿರ್ತಾರೆ, ಅವ್ರಿಗೆ ತಿಳಿಸ್ತೀವಿ.
ಹ್ಮ್ ಹ್ಮ್
ಅವರು ನಮ್ಮ ವೆಟ್ನರಿ ಡಾಕ್ಟರ್ ಇರ್ತಾರೆ ಕ್ಯಾಂಪಲ್ಲಿ, ಅವರಿಗೆ ತಿಳಿಸ್ತಾರೆ, ಅವ್ರು ಬಂದು ಟ್ರೀಟ್ಮೆಂಟ್ ಮಾಡ್ತಾರೆ.
ಹ್ಮ್ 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 ಹಾಂ ಓಕೆ. ಇವಾಗ ಈ ಆನೆಗಳಲ್ಲಿ ಏನಾದ್ರು ಮಾರ್ಕ್ ಮಾಡ್ಕೊಂಡಿದ್ಯಾ ಹೇಗೆ, ಏನು ಇದ್ರಲ್ಲಿ ಏನಾದ್ರು ನೋಡ್ಬೋದು ಅಂದ್ರೆ ಯಾವುದು ಸರ್?
ಇಲ್ಲ, ಇದಕ್ಕೆ ಇಲ್ಲೊಂದು ಮಾಡ್ಕೊಂಡಿದ್ದೆ ನೋಡಿ ಮೇಡಮ್.
ಯಾವಾಗ ಮಾಡ್ಕೊಂತು, ಯಾವ ಸಂದರ್ಭದಲ್ಲಿ?
ಇದು ಒಂದು 15 ದಿವಸ ಆಯ್ತು ಇದು ಮಾಡಿಕೊಂಡು.
ಅಯ್ಯೋ. ಓಕೆ, ಏನ್ ಮಾಡ್ಕೊಂಡಿದ್ದು ಸರ್?
ಅವಾಗ ಒಂದು ಕಾಡಾನೆ ಜೊತೆ ಸೇರಿಕೊಂಡು ಇವು ಅಂದರೆ ಈ ಮರಿಗಳಿಗೆಲ್ಲ ಈ ರೀತಿ ಆಗಿದೆಯಲ್ಲ ಇದೆಲ್ಲ.
ಹ್ಮ್. ಇಲ್ಲಿ ಇಲ್ಲಿ. ಹ್ಮ್.
ಅವು ಮರಿಗಳ ಜೊತೆ ಆಟ ಆಡ್ಲಿಕ್ಕೆ ಬರ್ತಾವ ಅಥವಾ ಇದು ಆಟ ಆಡಕ್ಕೆ ಹೋಗತ್ತೆ. ಅವಾಗ ಸುಮ್ಮನೆ ಫ್ರೆಂಡ್ಲಿಯಾಗಿ ಆ ಕಡೆ ಈ ಕಡೆ ದಬ್ಬಾಡ್ತಾವಲ್ಲ, ಅವಾಗ ತಾಗಿರುತ್ತೆ ಅದ್ರ ಟಸ್ಕು.
ಹ್ಮ್. ಓಕೆ.
ಅದು ಸೀರಿಯಸ್ಲಿ ಹೊಡಿಬೇಕು ಅಂದರೆ ತುಂಬ ಡೀಪ್ ಹೋಗುತ್ತೆ, ದೊಡ್ಡ ಗಾಯ ಆಗುತ್ತೆ.
ಹ್ಮ್. ಓಕೆ. ಹಾಂ ಹಾಂ. ಮೇಜರ್ ಇಶ್ಯೂಸ್ ಆದ್ರೆ ನೀವು ಡಾಕ್ಟರ್ ಕನ್ಸಲ್ಟ್ ಮಾಡಲೇಬೇಕು.
ಹೌದು ಹೌದು.
ಈ ಥರ ಸಣ್ಣ ಪುಟ್ಟದಾದ್ರೆ?
ಇವೆಲ್ಲ ಸಣ್ಣ ಪುಟ್ಟದವು, ಇವಕ್ಕೆಲ್ಲ ಆಯಿಲ್ಮೆಂಟ್ ಇರುತ್ತೆ, ಅರ್ಶಿನ ಪುಡಿ ಇರುತ್ತೆ, ಅವನ್ನೆಲ್ಲ ಹಚ್ಚಿ ನಾವೇ ಮಾಡ್ತೀವಿ.
ಹಾಂ.
ಆದರೂ ಅವ್ರಿಗೆ ತಿಳಿಸೋದನ್ನ ತಿಳಿಸ್ಲೇಬೇಕು.
ಆನೆಗಳಿಗೆ ಯಾವ ಪ್ರಾಣಿ ಅಪಾಯ ಮಾಡ್ತವೆ? ಆನೆಗಳಿಗೆ ಆನೆನೇ ಅಪಾಯ ಮಾಡೋದಾ?
ಆನೆಗಳಿಗೆ ಆನೆಗಳೇ ಅಪಾಯ ಮಾಡ್ತವೆ ಅಂದ್ರೆ ಸಿಂಹಗಳು ಮಾಡ್ತವೆ, ಬಟ್ ನಮ್ಮಲ್ಲಿ ಇಲ್ಲ ಸಿಂಹಗಳು
ಹಾಂ ಹಾಂ. ಓಕೆ, ಸಿಂಹ ಬಿಟ್ಟರೆ ಬೇರೆ ಇನ್ನೇನು ಇಲ್ಲ. ಸಿಂಹ ಅಂತೂ ಇಲ್ಲ ಬಿಡಿ, ಝೂ ಅಲ್ಲಿದ್ದಾವೆ.
ಇಲ್ಲ,
ಅದರ್ವೈಸ್ ಆನೆಗಳಿಗೆ ಕಾಡಾನೆಯಿಂದಲೇ ಆ ಎಫೆಕ್ಟ್ ಆದ್ರೆ ಆಗ್ಬೇಕು.
ಕಾಡಾನೆನೇ ಎಫೆಕ್ಟ್. ಹೌದು.
ಇವೇನಾದ್ರೂ ತರ್ಚ್ಕೊಳ್ಳೋದು, ಇವಾಗ ಯೂಶಲಿ ಇಲ್ಲಿ ತೋಟ ಅಂತ ಬಂದಾಗ ಎಂತ ಸೋಲಾರ್ ತಂತಿ ಬಿಟ್ಟಿರ್ತಾರೆ, ಇವು ಗೊತ್ತಾಗಲ್ಲ. ಅದೇನಾರ ಎಫೆಕ್ಟ್ ಆಗುತ್ತಾ ಇದಕ್ಕೆ ದಾಟ್ಬೇಕಾದ್ರೆ, ಹೋಗ್ಬೇಕಾದ್ರೆ ಹೇಗೆ?
ಕೆಲವೊಂದು ಆನೆಗಳಿಗೆ ಈಗ ಜಮೀನಿಗೆ ಅಂತೇಳಿ ಕರೆಂಟ್ ಗಿರೆಂಟ್ ಬಿಟ್ಟಿರ್ತಾರೆ.
ಹ್ಮ್.
ಅಂಥ ಟೈಮಲ್ಲಿ ಅದು ತಾಗ್ದಾಗ ಕೆಲವೊಂದು ಡೆತ್ ಆಗ್ತವೆ.
ಓಕೆ.
ಕಾಡಾನೆಗಳಿಗೆ ಗೊತ್ತಾಗಲ್ಲಲ್ಲ, ತಂತಿ ಗಿಂತಿ ತಾಗ್ದಾಗ ಶಾಕ್ ಹೊಡೆದು ತೀರೋಗ್ತವೆ.
ಹ್ಮ್. ಹ್ಮ್. ಇವಕ್ ಗೊತ್ತಾಗುತ್ತಾ?
ಅದು ಇವಕ್ಕೆ ಇವು ಗೊತ್ತಾಗತ್ತೆ ಸಾಮಾನ್ಯವಾಗಿ.
ಕಾಡಾನೆಗಳಿಗೆ ಗೊತ್ತಾಗಲ್ಲ, ಇವಕ್ಕೆ
ಒಂದ್ಸರಿ ಈಗ ಐಬೆಕ್ಸ್ ಅಥವಾ ಸೋಲಾರ್ ಅಂತ ಹೇಳಿದ್ರಲ್ಲ, ಅದರಲ್ಲಿ ಒಂದ್ಸರಿ ಟಚ್ ಮಾಡಿಸ್ಕೊಂಡು ಇದಕ್ಕೆ ಫೀಲ್ ಆದಾಗ ನೆಕ್ಸ್ಟ್ ಅದು ತುಂಬ ಇಂಟೆಲಿಜೆಂಟ್ ಇರುತ್ತೆ ಆನೆ.
ಹ್ಮ್. ಫೀಲ್ ಆದ್ರೆ.
ಓ, ಇಲ್ಲಿ ತಂತಿ ಇದೆ, ಇದನ್ನ ಮುಟ್ಟಬಾರ್ದು.
ಹ್ಮ್. ಹ್ಮ್.
ನೀವು ಕೆಲವೊಂದು ವೀಡಿಯೋಸಲ್ಲೆಲ್ಲ ನೋಡಿರ್ಬೇಕು, ಕೆಲವು ಆನೆಗಳು ತಂತಿ ಇದೆ ಅಂದರೆ ಅದ್ರ ಮೇಲೆ ಒಂದು ಮರನ, ಒಣಗಿದ ಮರ ಅಥವಾ ಏನಾರು ಒಂದು ಬೀಳಿಸಿ ಆ ಬೇಲಿನ ಮುರಿದು ಅದ್ರ ಮೇಲೆ ದಾಟ್ಕೊಂಡು ಹೋಗ್ತವೆ, ಆ ರೀತಿ ಹೋಗ್ತವೆ.
ಹ್ಮ್. ಹ್ಮ್. ಓಕೆ. ಅದೆಲ್ಲ ಇಂಟೆಲಿಜೆಂಟ್ ಹಾಗಾದ್ರೆ.
ಹೌದು.
ಆನೆ ಬಿಹೇವಿಯರ್ಸ್ ಮತ್ತೆ ಹ್ಯಾಬಿಟ್ಸ್ ಏನು ಸಾಮಾನ್ಯವಾಗಿ ಏನ್ ಮಾಡ್ತವೆ ಕಾಡಿಗೆ ಹೋದ್ರೆ, ಯಾವ ರೀತಿ ಆಟ ಆಡ್ತವೆ, ಯಾವ ರೀತಿ ಹೊಂದ್ಕೊಳ್ತವೆ, ಯಾವ ರೀತಿ ಫುಡ್ಗಳನ್ನ ಸರ್ಚ್ ಮಾಡ್ತವೆ?
ಈಗ ಕಾಡಲ್ಲಿ
ಅಲ್ಲೋಗಿ ನಾವೆಲ್ಲ ಅಲ್ಲೋಗಿ ನೋಡ್ಬೋದಲ್ವಾ? ಯಾಕೆಂದ್ರೆ ಇದನ್ನ ಬಿಡಕ್ ಹೋಗ್ತೀವಲ್ಲ, ಅವಾಗ ಇದ್ರ ಬಗ್ಗೆ ಮಾತಾಡೋಣ.
ನೋಡ್ಬೋದು ಬನ್ನಿ. ಹೌದು.
ಸರ್, ಇವಾಗ ಆನೆಗಳಿಗೆ ಸರಪಳಿ ಮೇನ್ ಮುಖ್ಯ. ಎಷ್ಟು ಕೆಜಿ ಇರುತ್ತೆ ಆ ಸರಪಳಿ?
ಈ ಮರಿಗಳಿಗೆಲ್ಲ ಒಂದು 30 kg, ಒಂದು 40 kg ಇರುತ್ತೆ.
ಹ್ಮ್. ಓಕೆ. ಹಾ.
ಅಂದ್ರೆ ದೊಡ್ಡ ಆನೆಗಳಿಗಂದ್ರೆ ಒಂದು ಸ್ವಲ್ಪ ಜಾಸ್ತಿ ಇರುತ್ತೆ, ಅದು ಲೆಂತು ಉದ್ದ ಇರುತ್ತಲ್ಲ, ಹಾಗಾಗಿ ಒಂದು ಸ್ವಲ್ಪ ಜಾಸ್ತಿ ಇರುತ್ತೆ.
ಹ್ಮ್. ಹ್ಮ್.
ಒಂದು 50, 60, 70 kg ತನಕ ಇರುತ್ತೆ.
ಹಾ.
ಅದೇನು ಅದಕ್ಕೆ ಹೆವಿ ಅನ್ಸಲ್ಲ ಮೇಡಮ್.
ಇವಾಗ ನೀವು ಇದ್ರ ಮೇಲೆ ಕೂತ್ಕೊ ಬರ್ತೀರಲ್ಲ ನೀವು, ಗ್ರಿಪ್ ಇಲ್ದಲೆ, ಏನಾರು ಅದು ಹಿಂಗ್ ಹಿಂಗ ಅಂದ್ರೆ ಬಿದೋಗಲ್ವ ಸರ್?
ಬೀಳ್ತೀವಿ, ನಮಗೆ ಗ್ರಿಪ್ ಇರುತ್ತೆ, ಅದಕ್ಕೆ ಅಂತಾನೆ ಆ ಕುತ್ತಿಗೆಯಲ್ಲಿ ಹಗ್ಗ ಕಟ್ಟಿರ್ತೀವಿ.
ಹಾ, ಮುಂದೆ
ನಮ್ಮ ಎರಡು ಕಾಲು ಹೆಬ್ಬೆಟ್ಟುಗಳು ಹಗ್ಗದಲ್ಲಿ ಇರುತ್ತೆ ಮೇಡಮ್.
ಇಲ್ಲಿ ಇಲ್ಲಿ ಮುಂದೆ ಹಗ್ಗ ಕಟ್ಟಿದ್ರಲ್ಲ.
ಹಾಂ, ಆ ಹಗ್ಗದಲ್ಲಿ ನಾವು ಕರೆಕ್ಟ್ ಗ್ರಿಪ್ಪಲ್ಲಿ ಕೂತ್ಕೊಂಡಾಗ ಅದೆಷ್ಟೇ ಅಲ್ಲಾಡ್ಸಿದ್ರು ಬೀಳಲಿಕ್ಕೆ ಚಾನ್ಸ್ ಇಲ್ಲ.
ಹೆಬ್ಬೆಟ್ಟು ಕಾಲಿಂದು ಅದ್ರ ಮೇಲೆ ಇದ್ ಮಾಡ್ತೀರಾ?
ಹಾಂ, ಆ ಹಗ್ಗನ ಕಾಲಿಗೆ ಒಂದು ಹಗ್ಗನ ಹಿಂಗೆ ಹಾಕೊಂಡಿರ್ತೀವಿ, ಇನ್ನೊಂದು ಹಗ್ಗದಲ್ಲಿ ಹೆಬ್ಬೆಟ್ಟು ಮತ್ತು ಇನ್ನೊಂದು ಬೆಟ್ಟಿರುತ್ತಲ್ಲ ಅದರಲ್ಲಿ ಹಿಂಗೆ ಸಿಗಿಸ್ಕೊಂಡಿರ್ತೀವಿ.
ಹ್ಮ್. ಹ್ಮ್. ಓಕೆ.
ಅದು ಹಿಂಗೆ ಅಲ್ಲಾಡ್ತು ಅಥವಾ ಏನೋ ಒಂದು ಫಾಸ್ಟ್ ಹೋಯ್ತು ಅಂದ್ರೆ ನಮಗೆ ಅದ್ರಲ್ಲಿ ಗ್ರಿಪ್ ಸಿಗುತ್ತೆ. ನಾವು ಬರೀ ಆ ಹಗ್ಗದಲ್ಲಿ ಕಾಲು ಹಾಕದೆ ಕೂತ್ರೆ ನಮಗೆ ಗ್ರಿಪ್ ಸಿಗಲ್ಲ.
ಹ್ಮ್.
ಹಿಂಗಂತಂದ್ರು ಬೀಳ್ತೀವಿ, ಹಿಂಗಂತಂದ್ರು ಬೀಳ್ತೀವಿ.
ಬಾಗಿಣ್ಣ ಅವರೇ, ಇವಾಗ ಆನೆ ಹೋಗ್ಬೇಕಾರೆ ಮಿಸ್ ಆಗಿ ನಾವು ಮನುಷ್ಯರು ಕಾಲೇ ಒಂದ್ಸತಿ ಕಾಲ್ ಮೇಲೆ ಕಾಲ್ ಇಟ್ಕೊಂಡ್ರೆ ನೋವಾಗುತ್ತೆ, ಮಿಸ್ ಆಗಿ ತುಣಿದ್ರೆ ಹೇಗೆ ಕತೆ?
ತುಳಿದ್ರೆ ಏನು ಸಿಗಲ್ಲ, ಏನು ಸಿಗಲ್ಲ.
ಆ ನೋವಾಗುತ್ತೆ.
ಅಂದರೆ ಇವು ನಮ್ಮವು ಇದುವರೆಗೂ ನಮ್ಮ ಕ್ಯಾಂಪಲ್ಲಿ ಆ ಥರದ್ದೇನು ಘಟನೆಗಳು ಆಗಿಲ್ಲ,
ಹಾ ಹಾ.
ತುಳಿಯಲ್ಲ ಅಂದ್ಕೊಳ್ತೀನಿ.
ಓಕೆ. ಎಲ್ಲಿ ಯಾವ ರೀತಿ ಇರುತ್ತೆ ಆನೆ ಕಾಲು ತೋರಿಸಿ ನೋಡೋಣ.
ಬನ್ನಿ ಮೇಡಮ್ ನೋಡಿ.
ನಮಗಂತೂ ತುಂಬಾ ಕುತೂಹಲ ಇದೆ. ಆನೆ ಉಗ್ರೆ ಹೇಗೆ?
ಇಲ್ಲ ಸರ್, ನೀಟ ಕೈ.
ಹಂಗೆ ಹಂಗೆ ಇರ್ಲಿ.
ಹಾಂ, ಇದು ನೋಡಿ ಮೇಡಮ್, ಇದು ಪಾದ, ಇವೆಲ್ಲ ಉಗುರುಗಳು.
ಓಕೆ. ಹ್ಮ್. ಎಷ್ಟು ಉಗ್ರು ಇರುತ್ತೆ ಸರ್ ಆನೆಗೆ?
ಫ್ರಂಟು 5 ಇರುತ್ತೆ ಮೇಡಮ್, ಹಿಂದೆ 4 ಇರುತ್ತೆ.
ಓಕೆ. ಇದ್ರದ್ದೇನಾದ್ರು ಕಟ್ ಮಾಡೋ ಚಾನ್ಸಸ್ ಇರುತ್ತಾ? ಉಗುರು ಕಟ್ ಮಾಡ್ಬೇಕಾ ಅಥವಾ ಅದಾಗೆ ಸೌದೋಗುತ್ತಾ?
ಇಲ್ಲ ಇಲ್ಲ ಮೇಡಮ್, ಇಲ್ಲ, ಓಡಾಡುತ್ತಲ್ಲ ಅವು ಈ ರೀತಿ ಆರಾಮಾಗಿರ್ತವೆ.
ಹ್ಮ್. ಓ ಓಕೆ.
ಇದ್ರ ನಾವೇನು ಕಟ್ ಮಾಡಲ್ಲ, ಅದಕ್ಕೇನಾರು ಈ ಥರ ಚಕ್ಕೆ ಗಿಕ್ಕೆ ಬಂತಪ್ಪ, ಎಡವಿ ಗಿಡವಿ ಕೆಲವು ಟೈಮು ಇದು ಹೋಗಿರುತ್ತೆ, ಆವಾಗ ಹೊಸಾದು ಬರುತ್ತೆ.
ಹ್ಮ್. ಓಕೆ. ಹ್ಮ್.
ಆಮೇಲೆ ಇದೇನಾರು ಇದಕ್ಕೆ ತಾಕ್ತಾ ಇದ್ದು ಅದಕ್ಕೇನಾರು ನೋವು ಆಗಂಗಿದ್ರೆ ಅದನ್ನು ಕಟ್ ಮಾಡ್ತೀವಿ.
ಸರ್, ಇದ್ರ ಮೇಲೆ ಏನಾದ್ರು ಪರ್ದ ಇರುತ್ತಾ ಭಾಗ್ಯಣ್ಣ ಅವರೇ? ನೋಡಿದ್ರೆ ಇಲ್ಲಿ ಈ ತರ ಬಂದ್ಬಿಟ್ಟಿದೆಯಲ್ಲ, ಒಳ್ಳೆ ಮರದ ಪೀಸ್ ನೋಡ್ದಂಗ್ ಆಗ್ತಿದೆ.
ಇಲ್ಲ ಮೇಡಮ್ ಅವರೇ, ಇದೆ. ಹೌದು ಹೌದು ಹೌದು, ಹೀಗಿರುತ್ತೆ ಪಾದ.
ಕಟ್ ಮಾಡಿದ ಮರ ನೋಡ್ತೀವಲ್ಲ ಆ ರೀತಿ ನೋಡ್ದಂಗ್ ಆಗ್ತಿದೆ. ಹಾ. ಓಕೆ. ಇವಾಗ ಹಾವುಗಳೇನಾದ್ರು ಆನೆಗೆ ಎಫೆಕ್ಟ್ ಮಾಡ್ತವ? ಕಾಡು ಅಂತ ಹೇಳಿದ್ರೆ ಹಾವುಗಳು ಸಾಮಾನ್ಯ ಇರುತ್ತೆ. ಆದ್ರೆ ಶಿವಮೊಗ್ಗದಲ್ಲಂತೂ ಕಿಂಗ್ ಕೋಬ್ರಾ ತುಂಬಾ ಜಾಸ್ತಿ ಇರುತ್ತೆ. ಹಾ.
ಅದು ನಮ್ಮ ಕ್ಯಾಂಪಲ್ಲಿ ಆ ರೀತಿ ನಡೆದಿದ್ದು ಮತ್ತು ಆ ಥರ ಆಗಿದ್ದು ಏನೂ ಇಲ್ಲ, ಆ ಥರದ್ದೇನಿಲ್ಲ.
Digital Maadhyama.
ಕಿಂಗ್ ಕೋಬ್ರಾದಿಂದ ಆಗ್ಬೋದು ಅನಿಸುತ್ತೆ.
ಹ್ಮ್ ಹ್ಮ್. ಇದುವರೆಗೂ ಆನೆಗಳಿಗೂ ಹಾವು ಜೊತೆ ಏನೋ ಆತರ ಕಚ್ಚೋದಾಗ್ಲಿ ತುಳ್ದಿರೋದಾಗ್ಲಿ ಏನು ಚಾನ್ಸಸ್ ಏನೂ ಇಲ್ಲ.
ಇಲ್ಲ ಇಲ್ಲ ಮೇಡಮ್ ಅವರೇ, ಇಲ್ಲ.
ಓಕೆ. ಇಲ್ಲಿ ಒಂಥರ ಆಗ್ಬಿಟ್ಟಿದೆಯಲ್ಲ, ಇದೇನಿದು?
ಇದು ಅದು ಮಂಡಿ ಮೇಡಮ್, ಅದು ಕೂರ್ಬೇಕಾರೆ ಅಥವಾ ಸಾಮಾನ್ಯವಾಗಿ ಕೂರ್ಲೇಬೇಕು, ಆನೆ ಮಲಗಬೇಕು ಕೂರ್ಬೇಕು ಅಂದಾಗ ಇತ್ತಾಗಿ ಇತ್ತಾಗಿ ಮಣ್ಣಿಗೆ ತಾಗತ್ತೆ, ಅವಾಗ ಹಿಂಗಾಗಿರುತ್ತೆ ಅದು, ರಫ್ ಆಗಿರುತ್ತೆ ಅದು.
ಹ್ಮ್. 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 ಓ, ಅದೇ ಗ್ರಿಪ್. ಓಕೆ. ಓ.
ನಮಗೆ ಇದಿದೆಯಲ್ಲ, ಇದೊಂಥರ ರಫ್ ಇರುತ್ತೆ ನೋಡಿ ಈ ಮಂಡಿ, ಆ ರೀತಿ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಓಕೆ.
ಅದಕ್ಕೆ
ಇದು ಗಂಡಾನೆನಾ ಹೆಣ್ಣಾನೆನಾ?
ಇದು ಗಂಡಾನೆ ಇದು.
ಇದೆ. ಗಂಡಾನೆಗೂ ಇರುತ್ತೆ, ಹೆಣ್ಣಾನೆಗೂ, ಎರಡಕ್ಕೂ ಕಾಮನ್ ಆಗಿರುತ್ತೆ.
ಹೌದು, ಹೆಣ್ಣಾನೆಗೆ ಕೆಚ್ಚಲಿರುತ್ತೆ, ಗಂಡಾನೆಗೆ ಎದೆ ಇರುತ್ತೆ.
ಹ್ಮ್.
ನಮಗೆ ಹೇಗಿರುತ್ತೆ ಹಾಗೆ
ಕಾಮನ್ ಆಗಿ ಹೇಗಿರುತ್ತೆ ಹಾಗೇನೆ. ಇವಾಗ ಆನೆಗಳು ಫುಡ್ ಇವಾಗ ಕೊಡ್ತೀರಲ್ಲ ನೀವು, ಅಲ್ಲಿಗೆ ಹೋಗಿನೇ ಕೊಡ್ಬೇಕು, ಡೈರೆಕ್ಟ್ ಆಗಿ ಕೊಡಲ್ಲ. ಇವಾಗ ರಾತ್ರಿ ಅವು ತಿಂದಿದವೋ ತಿಂದಿರಲ್ವೋ ಅಂತ ಹೆಂಗ್ ಗೊತ್ತಾಗುತ್ತೆ ನಿಮ್ಗೆ?
ತಿಂದೇ ಇದ್ದಿರ್ತಾವು. ಹಾಗೆ ತಿಂದಿಲ್ಲ ಅಂದಿದ್ದು ಅದು ನಾವು ಬೆಳಗ್ಗೆ ಕರ್ಕೊಂಡು ಬರ್ಬೇಕಾದ್ರೆ ನಾವು ಅದಕ್ಕೆ ಬೆಲ್ಲ ಅಥವಾ ಇಲ್ಲಿ ನಮಗೆ ಇದು ಕೊಡ್ತಾರೆ, ಫುಡ್ ಕೊಡ್ತಾರೆ ಎಲಿಫೆಂಟ್ಸಿಗೆ. ಇದಕ್ಕೆ ಜೀರೋ ಪಾಲಿಶ್ ಅಕ್ಕಿ, ಆಮೇಲೆ ತೆಂಗಿನಕಾಯಿ, ಬೆಲ್ಲ, ಭತ್ತದ ಹುಲ್ಲು ಕೊಟ್ಟಿರ್ತಾರೆ. ಅದರಲ್ಲೆಲ್ಲ ಮಿಕ್ಸ್ ಮಾಡಿ ನಾವು ಪಟ್ಟಣದ ಥರ ಕಟ್ಟಿರ್ತೀವಿ, ಕುಚ್ರೆ ಅಂತೀವಿ ಅದಕ್ಕೆ.
ಹ್ಮ್ ಹ್ಮ್.
ಅದು ತಗೊಂಡೋಗಿರ್ತೀವಿ. ಇದಕ್ಕೆ ಆರೋಗ್ಯ ಸರಿ ಇಲ್ದಾಗ ಅದು ತಿನ್ನಲ್ಲ, ಹೊಟ್ಟೆಗಿಟ್ಟೆ ನೋವು ಇದ್ದಾಗ ಅಥವಾ ಇನ್ನೊಂದೇನೋ ಇದ್ದಾಗ.
ಏನಿದು ಆಟ ಆಡ್ತಿರೋದಾ ಅಥವಾ?
ಇಲ್ಲ, ಅದು ಕಾಲು ಸರಿಯಾಗಿ ಮಾಡ್ಕೊಳ್ತಾ ಇದೆ. ನಾವು ಒಂದು ಜಾಗ ನಿಲ್ಲಲ್ಲ, ಹೀಗೆ ಹೀಗೆ ಮಾಡ್ಕೊಳ್ತೀವಲ್ಲ, ಅದು ಹಾಗೆ ಮಾಡುತ್ತೆ.
ಓಕೆ. ನೀವ್ ಯಾಕೆ ಮುಂದ್ಗಡೆಗೆ ಮಾತ್ರ ಸಪ್ಳೆ ಹಾಕಿದ್ರೆ ಹಿಂದೆಗೆ ಹಾಕಿಲ್ಲಲ್ಲ?
ಹಿಂದೆ ಹಾಕಲ್ಲ ಮೇಡಮ್ ನಮ್ಮಲ್ಲಿ, ನಾವು ಮುಂದೆನೇ ಹಾಕ್ತೀವಿ
ಓಕೆ, ಸಾಕ ಅಷ್ಟೇ ಸಾಕ ಪಳಗ್ಸೋದಕ್ಕೆ.
ಸಾಕು. ಹ್ಞೂ, ಓಕೆ, ಬನ್ನಿ ಮೇಡಮ್.
ಬನ್ನಿ ಮೈ ತೊಳೆಯೋಣ.
ಭಾಗ್ಯಣ್ಣ ಅವರೇ, ನಿಮ್ಗೆ ಇವಾಗ ಹಬ್ಬ ಬರುತ್ತೆ, ಯಾವ್ದಾದ್ರು ಒಂದು ಎಮರ್ಜೆನ್ಸಿ ಕೆಲಸ ಬರುತ್ತೆ, ಎಲ್ಲಾದ್ರೂ ಹೋಗ್ಬೇಕಾಗಿರುತ್ತೆ, ಅವಾಗ ಹೆಂಗ್ ವ್ಯವಸ್ಥೆ ಮಾಡ್ತೀರಾ ನೀವಿಲ್ಲಿ?
ಮೇಡಮ್, ನಮಗೆ ಲೀವ್ ಇರ್ತವೆ, CL EL ಎಲ್ಲ ಇರ್ತವೆ.
ಹ್ಮ್ ಹ್ಮ್
ನಮಗೆ ತುಂಬ ಎಮರ್ಜೆನ್ಸಿ ಇದೆ ಅಂದರೆ ನಾವು ಇಲ್ಲಿ ನಮ್ಮ ಜಮೆದಾರಿಗೆ ಹೇಳ್ತೀವಿ, ಅವ್ರು ಇದಕ್ಕೆ ಬೇರೆಯವ್ರನ್ನ ಅಡ್ಜಸ್ಟ್ ಮಾಡಿರ್ತಾರೆ.
ಹ್ಮ್. ಇವಾಗ ಸಂಡೇ ಸಂಡೇ ಯಾರು ನೋಡ್ಕೊಳ್ತಾರೆ? ಯೂಶಲಿ ಸಂಡೇ ರಜಾ ಇರುತ್ತೆ, ನಿಮಗೆ ಸಂಡೇ ರಜಾ ಇರುತ್ತಾ?
ನಮಗೆ ಸಂಡೇ ಗಿಂಡೆ ರಜೆ ಇಲ್ಲ, ವರ್ಷದ 365 ದಿವಸನೂ ಡ್ಯೂಟಿ ಇರುತ್ತೆ.
ಹ್ಮ್ ಹ್ಮ್.
ನಮಗೆ ಲಾಸ್ಟ್ ಇಯರ್ ಎಂಡಲ್ಲಿ ಒಂದು ಎಕ್ಸ್ಟ್ರಾ ಮಂತಿಂದ ಒಂದು ಸ್ಯಾಲ್ರಿ ಬರುತ್ತೆ.
ಓಕೆ. ಆ ಸೊಂಡ್ಲು ತೋರಿಸಿ ಹೇಗಿರುತ್ತೆ ನೋಡೋಣ.
ಇದಲ್ಲ ಇದನ್ನು ಇದಲ್ಲ ಇದಲ್ಲ ಬಿಡಪ್ಪ, ದರ್ಶಕಂದ. ಇದು ನೀರು ಗೀರು ಕುಡಿಯೋಕ್ಕೆ, ಅದು ಉಸಿರಾಡ್ಲಿಕ್ಕೆ.
ಮುಟ್ಬೋದಲ್ಲ?
ದಲೈ ದಲೈ ಈ ಸೊಪ್ಪೆಲ್ಲ ಈ ಸೊಂಡ್ಲಿಂದ ಎಳೆದು ತಿನ್ನುತ್ತೆ.
Okay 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 okay. ಇದು ಗ್ರಿಪ್ಪಿಗೆ ಅಷ್ಟೇ, ಇಲ್ಲೆಲ್ಲ ತಿನ್ನಕ್ ಹೋಗಲ್ಲ, ಬಾಯಿಗೆನೆ ಹಾಕೊಂಡು ತಿನ್ಬೇಕು.
ಹೌದು, ಹಾಂ, ಅದು ಮುರ್ಕೊಳ್ಳುತ್ತೆ, ಹಿಂಗೆ ಹಿಡ್ಕೊಂಡು ಹಿಂಗೆ ಮುರ್ಕೊಳ್ಳುತ್ತೆ, ಹಿಂಗೆ ತಿನ್ನುತ್ತೆ, ಬಾಯಿಗೆ ಹಾಕೊಳ್ಳುತ್ತೆ.
ಓಕೆ.
ನೀರು ಅದ್ರಲ್ಲಿ ತುಂಬಿಕೊಂಡು ಹಿಂಗೆ ಕುಡ್ಕೊಳ್ಳುತ್ತೆ, ಉಸಿರಾಡುತ್ತೆ.
ಹ್ಮ್ ಹ್ಮ್ ಹ್ಮ್. ಇವಾಗ ನೀವು ಇದೆಲ್ಲ ಮಾಡಿದ್ಮೇಲೆ ಸ್ನಾನ ಮಾಡಿಸಿದ್ಮೇಲೆ ಎದ್ದೇಳ್ಸಿಲ್ಲ ಅಂದ್ರೆ ಇಲ್ಲೇ ಮಲಗ್ಬಿಟ್ಟಿರುತ್ತಾ ಇದು ಅಷ್ಟು ಎಂಜಾಯ್ ಮಾಡ್ಕೊಂಡು?
ಇಲ್ಲ ಇಲ್ಲ, ಎದ್ದು ಬಿಡ್ತಾನೆ.
ಹಾ
ಈಗ ಈ ಸೈಡು ನಾವು ಎಷ್ಟೊತ್ತಂತ ಈ ಸೈಡ್ ಮಲಗ್ತೀವಿ, ಮತ್ತೆ ಈ ಸೈಡು ತಿರುಗಿ ಮಲಗ್ತೀವಲ್ಲ, ಹಾಗೂ ಮಲಗ್ತಾನೆ, ಕೂರ್ತಾನೆ.
ಹಾ. ಓಕೆ.
ಫ್ರೀ ಬಿಟ್ರೆ ನೀರಲ್ಲೇ ಆಟ ಆಡ್ತಿರ್ತಾನೆ ಬೇಕಾದಷ್ಟೊತ್ತು.
ಇವಾಗ ಆಟಾಡ್ಸಿ ನೋಡೋಣ, ಆಟಾಡ್ಸಿ ಎದ್ದೇಳ್ಸಿ.
ಪುಟ್ಟ ದನ ಪುಟ್ಟ.
ಹುಟ್ಟ ಹುಟ್ಟ ಹುಟ್ಟ. ಏನೇನ್ ಕಮೆಂಟ್ ಕೊಡ್ತೀರಾ ನೀವು ಇದಕ್ಕೆ?
ಮೇಡಮ್, ಇದಕ್ಕೊಂದು 25 ಕಮೆಂಟ್ಸ್ ಇದೆ, 25 ಕಮೆಂಟ್ಸ್ ಇದೆ.
ಎಷ್ಟು?
ಪುಟ್ಟು, ಹಾಂ ಪುಟ್ರ ಎದ್ದಳ ಪುಟ್ಟು
Oh my god, oh my god. ಎದ್ದೇಳ್ತಾ ಎದ್ದೇಳ್ತಾ ಎದ್ದೇಳ್ತಾ. ಕೂರ್ಲಿ ಕೂರ್ಲಿ, ಹಂಗೆ ಕೂರ್ಲಿ ರೀ.
ಪುಟ್ಟ ಬೇಟಾರ ಸರ್ತ್ ಕೂರ್ತಾನೆ. ಬೈಟ್
ಓ, ಬೈಟ್ ಅಂದ ತಕ್ಷಣ ಕುತ್ಕೊಬಿಡುತ್ತಾ?
ಬೇಟಾರ. ಹಾಂ, ಬೈಟ್ ಅಂದರೆ ಕೂರು ಅಂತ, ಹುಟ್ಟಂದ್ರೆ ಎದಳು ಅಂತ ಇದಕ್ಕೆಲ್ಲ ಕೊಟ್ಟು.
ಓಕೆ. ಹಾಂ ಹಾಂ ಹಾಂ. ಹಿಂದಿ ಸ್ವಲ್ಪ ಸಿಮಿಲರ್ ಬರುತ್ತೆ.
ಹಾಂ
25 ಕಮ್ಯಾಂಡ್ ಅಂದ್ರಲ್ಲ, ಯಾವ್ದ್ಯಾವ್ದು?
ಮೇಡಮ್, ಈಗ ಮಲ್ಲೈ ಅಂದರೆ ಮುಂದೆ ಹೋಗುತ್ತೆ, ದಪ್ಪಿಚೆ ಅಂದರೆ ಹಿಂದೆ ಬರುತ್ತೆ.
ಹ್ಮ್
ಆ ರೀತಿ ಒಂದು 25 ಕಮೆಂಟ್ಸ್ ಇದೆ.
ಹ್ಮ್ ಹ್ಮ್ ಹ್ಮ್.
ಹುಟ್ಟಂದ್ರೆ ಎದ್ದೇಳುತ್ತೆ, ಬೈಟ್ ಅಂದರೆ ಕೂರುತ್ತೆ.
ಇವಾಗ ಮೈ ತೊಳಿಬೇಕಾದ್ರೆ, ಸ್ನಾನ ಮಾಡಿಸ್ಬೇಕಾದ್ರೆ ಎಷ್ಟು ಕಮ್ಯಾಂಡ್ ಯೂಸ್ ಮಾಡ್ತೀರಾ?
ಈಗ ಒಂದು ಕೂರ್ಲಿಕ್ಕೆ, ಒಂದು ಮಲಗಲಿಕ್ಕೆ, ಆಮೇಲೆ ಕಾಲ್ಗಿಲ್ ಚಾಚದಿದ್ರೆ ಕಾಲು ಚಾಚುತ್ತೆ, ಆಮೇಲೆ ಎದ್ದೇಳುತ್ತೆ, ಆಮೇಲೆ ಕಿವಿ, ಕಾನೂನು ಕಿವಿ ಹಿಂಗೆ ಮಾಡುತ್ತೆ ತೊಳಿಬೇಕಾರೆ ಮಲಗಿದ್ದಾಗ.
ಹಾಂ ಹಾಂ. ಓಕೆ. ಹ್ಮ್ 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 ಹ್ಮ್. ಇವಾಗ ಆನೆದು ಫುಲ್ಲು ಬ್ಲಾಕ್ ಇದ್ರು ಈ ಕಿವಿ ಹತ್ರ ಆಗಿರ್ಬೋದು, ಫ್ರಂಟ್ ಇಲ್ಲೆಲ್ಲ ವೈಟ್ ವೈಟ್ ಬಂದಿದೆಯಲ್ಲ, ಏನಿದು?
ಇದು ಏಜ್ ಆಗ್ತಾ ಆಗ್ತಾ ಇದ್ದಂಗೆ ಈ ಥರ ಬಂದೇ ಬರುತ್ತೆ ಮೇಡಮ್ ಆನೆಗಳಿಗೆ.
ಹ್ಮ್
ಇದು ಇಲ್ಲಿದೆಯಲ್ಲ, ಇದು ಮಲಗುತ್ತೆ, ಮಲಗಿದಾಗ ಸೌದು ಸೌದು ಹಿಂಗಾಗಿರುತ್ತೆ, ಅಲ್ಲೆಲ್ಲ ಕಾಮನ್ ಆಗಿ ಬಂದೇ ಬರುತ್ತೆ ಆನೆಗಳಿಗೆ.
ಹ್ಮ್. ಓ, ಇದು ಓಕೆ. ಇದು ಅಂದಾಜು ಇದು ಎಷ್ಟು ವರ್ಷದ್ದು?
ಇದು 5.5 ವರ್ಷದ್ದು ಪಕ್ಕ.
5 ವರ್ಷಕ್ಕೇನೆ ಈ ತರ ಬಂದ್ಬಿಡುತ್ತಾ?
ಹಾಂ, ಕೆಲವೊಂದಕ್ಕೆ ಬರುತ್ತೆ, ಕೆಲವೊಂದಕ್ಕೆ ಬರಲ್ಲ ಅಷ್ಟು ಬೇಗ.
ಹ್ಮ್ ಹ್ಮ್. ಇದೇನಿದು ಕಿವಿ ಹಿಂಗಾಗಿದೆಯಲ್ಲ?
ಕಿವಿ ಇದು ಕಾಡಲ್ಲಿ ಮೇಯಕ್ಕೆ ಹೋಗಿರ್ತಾವಲ್ಲ, ಅವಾಗ ಮುಳ್ಗಿಳ್ಳು ತೆರ್ಚಿರತ್ತೆ, ಹಿಂಗೆ ಇಟ್ಕೊಂಡಿರತ್ತೆ.
ಆ
ಈಗ ತಂತಿ ಬೇಲೆಯಲ್ಲಿ ನಾವು ಎಲ್ಲರೂ ದಾಟ್ಬೇಕಾರ ಮುಳ್ಳು ಹಿಡ್ಕೊಂಡಾಗ ಏನಾರ ಆಗುತ್ತಲ್ಲ, ಅದೇ ರೀತಿ ಇದಕ್ಕೂ ಆಗಿರುತ್ತೆ.
ಹ್ಮ್.
ಕಾಡಲ್ಲಿ ಅದರ ಮುಳ್ಳು ಹಿಂಗೆ ಕೊರೆದಿರುತ್ತೆ,
ಅಯ್ಯೋ ಪಾಪ. ಓಕೆ, ಇವಾಗ ಆನೆಗಳಿಗೆ ಹುಷಾರಿಲ್ಲ ಅಂತ ನಿಮ್ಗೆ ಗೊತ್ತಾಗುತ್ತೆ, ಯಾಕೆಂದ್ರೆ ನೀವೇ ತುಂಬಾ ಹತ್ರದಿಂದ ನೋಡೋರು.
ಅದು ಗೊತ್ತಾಗತ್ತೆ. ಡೈಲಿ ಹೆಂಗೆ ಆ್ಯಕ್ಟಿವ್ ಆಗಿರ್ತಾನೆ, ಹುಷಾರಿಲ್ದಾಗ ಹೆಂಗೆ ಡಲ್ ಆಗಿರ್ತಾನೆ ಅಂತ ನಮ್ಗೆ ಗೊತ್ತಾಗತ್ತೆ, ನೋಡ್ತಾ ಇದ್ದಂಗೆ ಗೊತ್ತಾಗತ್ತೆ.
ಹ್ಮ್. ಗುಡ್ ಬಾಯ್ ನಿಮ್ ತರ.
ಹಾಂ,
ಓಕೆ, ಎದ್ದೇಳ್ಸಿ ಇವಾಗ ಧನುಷ್.
ಊಟ ದನ ಎದ್ದಾಳ.
ಹುಟ್ಟ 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 ಧನುಷ್.
ಹಾಂ, ಉಟ್ಟು ಉಟ್ಟು ಲಾ ಚೈ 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 ಆಯ್ದ್ರ ಚೈ ಹಗ್ಗಾತೆ.
ವಾ ವಾ ವಾ.
ಚೈ ಅಂದರೆ ಈ ಕಡೆ ತಿರುಗ್ತಾನೆ.